ಅದು ಆಫ್ ಮಾಡಿ ಫಸ್ಟ್ ನಾವು.
ಅದಕ್ಕೆ ಸಿಂಗಲ್ ಆಗಿದ್ದೀನಿ ಇನ್ನು.
ನೈಟ್ ವ್ಯೂ ಚೆನ್ನಾಗಿದೆ. ಭಕ್ತಿ ಏನ್ ಬೇಕು? ಇಲ್ಲೆಲ್ಲ ಆಂಟಿ ಇದಿರ್ ಕೂತಿದ್ದಾರೆ.
ಯಾರಾದ್ರೂ ಇದ್ರೆ ಕರ್ಕೊಂಡ್ ಬರ್ತಿದ್ದೆ.
ನಿನ್ ಲವರ್ಸ್.
ಆಗಲ್ಲ, ವಯಸ್ಸಾದ್ಮೇಲೆ ಅವೆಲ್ಲ ಕಾಮನ್.
ಹೌದೌದು. ನೀವು ಈ ಪ್ಲೇಸ್ ನಂಗೆ ತುಂಬಾ ಇಷ್ಟ.
ಡಬ್ಬ ಐತಿ.
ನಂಗ್ ಭಕ್ತಿ ಗಿಕ್ತಿ ಎಲ್ಲ ಏನಿಲ್ಲ.
ಅದಕ್ಕೆ ದೊಡ್ಡವ್ರು ಹೇಳಲ್ವಾ, ಹುಡುಗರಿಗೆ ಡೌರಾಣಿ ಅಂತ.
ಹಾಯ್ ಎಲ್ಲರಿಗೂ, welcome to my YouTube channel.
ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ.
ಇವಾಗ ನಾನು ಒಂದು ಫೇಸ್ ಪ್ಯಾಕ್ ಹಾಕೋದನ್ನ ಹೇಳ್ಕೊಡ್ತೀನಿ. ಅದನ್ನು ಮಾಡೋಕ್ಕೆ ಬರೀ ಎರಡೇ ಐಟಮ್ ಇದ್ದರೆ ಸಾಕು. ಬನ್ನಿ, ಏನೇನು ಬೇಕು ಅದಕ್ಕೆ ಅಂತ ಹೇಳ್ತೀನಿ.
ಫೇಸ್ ಪ್ಯಾಕ್ನ ರೆಡಿ ಮಾಡೋಕ್ಕೆ ನಾವು ಬೇಕಾಗಿರೋದು ಅರ್ಧ ಸ್ಪೂನಷ್ಟು ಮೊಸರು ಮತ್ತು 1 ಸ್ಪೂನಷ್ಟು ಸಕ್ಕರೆ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ನೀವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ನೀಟಾಗಿ ನೀವು ಯಾವ ಸೋಪನ್ನ ಯೂಸ್ ಮಾಡ್ತೀರಾ ಆ ಸೋಪಲ್ಲಿ ತಣ್ಣಿ ನೀರಲ್ಲಿ ಫೇಸ್ ವಾಶ್ನ ಮಾಡಿಕೊಂಡು ಹಾಕಬೇಕು. ನಂತರ ನಿಮ್ಮ ಮುಖಕ್ಕೆ ಯಾವುದು ಯೂಸ್ ಮಾಡಿಲ್ಲ ಅದನ್ನು ತಗೊಂಡು ನೀಟಾಗಿ ಮುಖನ ಹಿಂಗೆ ಉಜ್ಜಬಾರ್ದು, ಉಜ್ಜಬಾರ್ದು, ನೀರನ್ನು ಬಟ್ಟೆಗೆ ಹೀರ್ಕೊಳ್ತಾ ಮಾಡಬೇಕು. ಇವಾಗ ಮೆಲ್ಲಗೆ ನಿಧಾನಕ್ಕೆ ಸ್ಮೂತಾಗಿ ಸ್ಕ್ರಬ್ ಮಾಡಿ. ಕೂದಲು ಈ ಕಡೆ ತಗೊಂಡು ಇಲ್ಲಿಗೆ.
ಇದಕ್ಕೆ ನೀವು ಬೇಕಂದರೆ ಮೈ ಅರಿಶಿನ ಕೂಡ ಯೂಸ್ ಮಾಡ್ಕೋಬೋದು. ಮೈ ಅರಿಶಿನ ಅಂದರೆ ಅಡುಗೆ ಹಾಕೋ ಅರಿಶಿನ ಹಾಕಬೇಡಿ. ಗೋಪುರಂ ಅರಿಶಿನ ಅಂತ ನಿಮಗೆ ಗದ್ಗೆ ಅಂಗಡೀಲಿ ಸಿಗುತ್ತೆ ಮೈ ಅರಿಶಿನ, ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ಳಿ. ನೀವು ಹಚ್ಚಿದಾದಮೇಲೆ 5 ಮಿನಿಟ್ಸ್ಗೆ ನಿಮ್ಮ ಮುಖ ಈ ಥರ ಒಣಗಿರುತ್ತೆ. ಅದಾದಮೇಲೆ ನೀವು ನೀಟಾಗಿ ಮತ್ತೆ ಅದನ್ನು ಮಸಾಜ್ ಮಾಡ್ತಾ ಬನ್ನಿ. ಸ್ಮೂತಾಗಿ ಮಸಾಜ್ ಮಾಡಿ. ಆ್ಯಂಡ್ ನಿಮ್ಮ ಕೈಯಲ್ಲಿ ಏನಾದ್ರು ನೈಲ್ಸ್ ಇದ್ದರೆ ದಯವಿಟ್ಟು ನಿಮ್ಮ ಮುಖಕ್ಕೆ ಅದನ್ನು ಜಾಸ್ತಿ ಟಚ್ ಮಾಡ್ಕೊಬೇಡಿ, ಯಾಕಂದರೆ ನೈಲ್ಸು ತುಂಬ ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೇ ನೀವು ಆದಷ್ಟು ನಿಮ್ಮ ಹಸ್ತದಿಂದ ನಿಮ್ಮ ಮುಖನ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಮಸಾಜ್ ಮಾಡ್ಕೊತಾ ಬನ್ನಿ. 10 ಮಿನಿಟ್ಸ್ ಆದಮೇಲೆ ನೀವು ಫೇಸ್ ಪ್ಯಾಕ್ನ ಹಾಕಿದ್ದೀರಾ ಇಲ್ವಾ ಅನ್ನೋ ಥರ ಹಾಕಬೇಕು. ಅದಾದಮೇಲೆ ನೀಟಾಗಿ ಫೇಸ್ ವಾಶ್ನ ಮಾಡಿ.
ಆನ್ ಮಾಡಿದ್ರಾ? ಅದು ಆಫ್ ಮಾಡಿ ಫಸ್ಟ್ ನಾವು. ಆನ್ ಆಫ್ ಮಾಡಿ ಫಸ್ಟ್ ನಾವು. ಕಾಫಿ ಮಕ್ಕ ಮಾಡಿ ಫಸ್ಟ್ ಟೈಮ್ ಕುಡಿತಾ ಇದೀನಿ. ಸಕ್ಕರೆ ಒಂದು ಚೂರು ಇಲ್ಲ ಇಲ್ಲಿ, ಬರೀ ಚೂರೇ ಚೂರು ಹಾಕೋರೆ.
ಫೈನಲಿ ಅವ್ನು ರಿವ್ಯೂ ಹೇಳೋಷ್ಟ್ರೊಳಗೆ ಅವ್ನು ಕಾಫಿನೇ ಕುಡ್ಕೊಂಡ್ಬಿಟ್ಟಿದ್ದ. ಕಾಫಿ ಇರಲೇ ಇರಲಿಲ್ಲ ಲೋಟದಲ್ಲಿ. ಆವಾಗ ಅವ್ನು ರಿವ್ಯೂ ಹೇಳಿದ್ದು.
ಫಸ್ಟ್ ಟೈಮ್ ಕುಡಿತಿದ್ದೀನಿ ನಮ್ಮ ತಂಗಿ ಕೈಲಿ. ಪರವಾಗಿಲ್ಲ, ಬಟ್ ಸಕ್ಕರೆ ಇಲ್ಲ ಇದರಲ್ಲಿ ಒಂಚೂರು. ನೋಡೋಣ.
ಮೋಸ್ಟ್ಲಿ ಅವ್ರ ಮನೆ ಸಕ್ಕರೆ ಇಲ್ಲ.
ನಮ್ಮಮ್ಮ ಹಾಕಿರೋದು ಸಕ್ಕರೆ, ಕಾಫಿ ಪುಡಿ ಮಾತ್ರ ನಾನ್ ಹಾಕಿರೋದು.
ಕುಡಿದ್ಮೇಲೆ ಏನೂ ಆಗಿಲ್ಲ ಅಂದು. ಫಸ್ಟ್ ಟೈಮ್ ಕುಡಿತಿದ್ದೀನಿ ನಮ್ಮ ತಂಗಿ ಕೈಲಿ. ಪರವಾಗಿಲ್ಲ, ಬಟ್ ಸಕ್ಕರೆ ಇಲ್ಲ ಇದರಲ್ಲಿ ಒಂಚೂರು. ಪರವಾಗಿಲ್ಲ, ಬಟ್ ಸಕ್ಕರೆ ಇಲ್ಲ ಇದರಲ್ಲಿ ಒಂಚೂರು. ನೋಡೋಣ.
ಮೋಸ್ಟ್ಲಿ ಅವ್ರ ಮನೆ ಸಕ್ಕರೆ ಇಲ್ಲ.
ನಮ್ಮಮ್ಮ ಹಾಕಿರೋದು ಸಕ್ಕರೆ, ಕಾಫಿ ಪುಡಿ ಮಾತ್ರ ನಾನ್ ಹಾಕಿರೋದು.
ಕುಡಿದ್ಮೇಲೆ ಏನೂ ಆಗಿಲ್ಲ ಅಂದ್.
ಹೀಗೆ ನನ್ನ ಇವ್ರು ರೇಗಿಸ್ಕೊಂಡು ಕಾಫಿ ಕುಡಿದು ನಂತರ ನಾವು ಹೋಗಿದ್ದೇನೆ ವಿವೇಕಾನಂದ ಪಾರ್ಕ್. ವಿವೇಕಾನಂದ ಪಾರ್ಕ್ನ ತೋರಿಸ್ತೀನಿ ನಾನಿವಾಗ, ಬನ್ನಿ.
ಏನ್ ಕವರ್ ಮಾಡ್ಲಿ?
ಇವಾಗ್ಲೇ ಮಾಡ್ಬೇಡ ಇರು. ಫಸ್ಟ್ ಏನ್
ಲವರ್ಸ್ ಗಳನ್ನ ತೋರ್ಸೋಣ.
ಡಬ್ಬ ಐತಿ.
ಅಲ್ಲಿ ಕೂತಿರ್ತಾರಣ್ಣ, ತೋರ್ಸೋಣ.
ನಂಗೆ ಯಾರಾದ್ರೂ ಇದ್ರೆ ಕರ್ಕೊಂಡ್ ಬರ್ತಿದ್ದೆ.
ಹ?
ಯಾರಾದ್ರೂ ಇದ್ರೆ ಕರ್ಕೊಂಡ್ ಬರ್ತಿದ್ದೆ.
ನಿನ್ ಲವರ್ಸ್ ಇವಾಗ.
ಐಡಿಯಾನು ಇಲ್ಲ ನೋಡಿ, ಇಲ್ಲಿ ಪಾರ್ಕ್ ಐತಿ, ಮೀನ್ಸ್ ಹೊರಗಡೆ ಕುತ್ಕೊಳಕ್ ಅಲೋ ಮಾಡ್ತಾರಂದ್ರೆ.
ಇಲ್ಲ ಐತೆ.
ಲಾಸ್ಟ್ ಟೈಮ್ ಎಷ್ಟು ಪರದಾಡಿದ್ವಿ ಗೊತ್ತಾ? ಕುತ್ಕೊಳ್ಳೋಕು ಜಾಗ ಇರ್ಲಿಲ್ಲ.
ಇದು ಓಪನ್ ಇರಲ್ಲ ಯಾವಾಗ್ಲೂನು.
ಲಾಲ್ಬಾಗ್ ಬಿಟ್ಟು ಆಚೆ ಬಂದ್ರೆ ಬೇರೆ ಎಲ್ಲಿ ಜಾಗ ಇಲ್ಲ ಆ ಕಡೆ.
ಇದು ಯಾವಾಗ್ಲೂ ಓಪನ್ ಇರಲ್ಲ.
ಸಾಯಂಕಾಲ.
ಮಾರ್ನಿಂಗ್ ಟೈಮ್ ವಾಕಿಂಗ್ ಬರೋರ್ಗೆ ಓಪನ್ ಇರುತ್ತೆ. 9 ಓ ಕ್ಲಾಕ್ ವರ್ಗೂ ಓಪನ್ ಇರ್ಬೋದೇನೋ.
ಸಾಯಂಕಾಲ ಬ್ಲಾಕ್ ಮಾಡೋರ್ಗೆ.
ಸಾಯಂಕಾಲ ಲವರ್ಸ್ ಗಳಿಗೆ ಓಪನ್ ಇರುತ್ತೆ. ನೋಡಲ್ಲಿ ಜೋಡಿ ಹಕ್ಕಿಗಳು ಹೆಂಗ್ ಹೋಯ್ತವ್ರೆ.
ಈ ಪಾರ್ಕಲ್ಲೇ ನನ್ನ ಫೇವ್ರೆಟ್ ಜಾಗ ಅಂದರೆ ಇದೇನೆ. ಇಲ್ಲಿ ಮಧ್ಯದಲ್ಲಿ ಕೃಷ್ಣನಿಟ್ಟು ಸುತ್ತ ಸ್ಟೋನ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಸುತ್ತ ಅದರ ಸುತ್ತ ಪ್ರದಕ್ಷಿಣೆ ಹಾಕೋ ಥರ ಸೂಪರಾಗಿರುತ್ತೆ, ನೀವು ನೋಡಿ.
ನಂಗ್ ಬಟ್ಟಿ ಗಿಟ್ಟಿ ಎಲ್ಲ ಏನಿಲ್ಲ. ನಂಗ್ ಬಟ್ಟಿ ಗಿಟ್ಟಿ ಎಲ್ಲ ಏನಿಲ್ಲ. ಅದೇ ಇಲ್ಲಿ ಈ ಪ್ಲೇಸ್ ನಂಗೆ ತುಂಬಾ ಇಷ್ಟ. ಈ ಪಾರ್ಕ್ ಬಂದಾಗೆಲ್ಲ ಈ ಪ್ಲೇಸ್ಗೆ ಬಂದು ಒಂದ್ ನಾಲ್ಕೈದು ರೌಂಡ್ ಹಾಕಿ ಆಮೇಲೆ ಹೋಗೋದು. ಸ್ಟೋನ್ಗಳೈತೆ, ಇದ್ರ ಮೇಲೆ ನಡೆಯೋದ್ರಿಂದ ಏನು ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತಂತೆ, ಚೆನ್ನಾಗಾಗುತ್ತಂತೆ. ಅದಕ್ಕೆ ಬನ್ನಿ.
ಇಲ್ಲ,
ನಿಂಗ್ ನೋವಾಗ್ತಿದ್ಯಾ ಕಾಲು?
ಹಂಗೇನಿಲ್ಲ, ನಮ್ಗೆಲ್ಲ ಇದೆಲ್ಲ ಯಾವ ಲೆಕ್ಕ.
ನಾವು ಕೃಷ್ಣನ ದರ್ಶನ ಮಾಡಿದ ನಂತರ ಸ್ಟೋನ್ ಮೇಲೆ ನಡೆಯೋದಕ್ಕೆ ಅಂತ ಪ್ರದಕ್ಷಿಣೆ ಹಾಕೋಕ್ಕಂತ ಹೋದ್ವಿ. ನಾನು ಸುಮಾರು ಸಲ ನಡೆದಿದ್ದೆ, ನಮ್ಮಣ್ಣ ಫಸ್ಟ್ ಟೈಮ್ ಬಂದಿದ್ದು. ಅದಕ್ಕೇ ಅವನಿಗೆ ಕಾಲು ನೋವಾಗ್ತಿದೆಯಾ ಅಂತೆಲ್ಲ ಕೇಳ್ತಿದ್ದೆ. ನಮಗೆಲ್ಲ ನೋವಾಗಲ್ಲ ಅಂತ ಅವನು ಬಿಲ್ಡಪ್ ಕೊಟ್ಕೊಂಡು ನಡೀತಿದ್ದ.
ನೀನೇ ಇದೆಯಾ ಅವತ್ ನನ್ ಬ್ಲಾಗಲ್ಲೆಲ್ಲ?
ನೋಡಿ, ಈ ಕೆಳಗಡೆ ತೋರ್ಸ್ ಫಸ್ಟ್. ನೋಡಿ, ಹುಡುಗಿರು ಎಷ್ಟು ಕಷ್ಟ ಪಡ್ತಿದ್ದಾರೆ ಇಲ್ಲಿ ನಡ್ಕೊಂಡು ಹೋಗಕ್ಕೆ. ಸುಮ್ನೆ ಡವ್, ಬರೀ ಡವ್ಗಳು ಹುಡುಗಿರು, ಏನೂ ಆಗಲ್ಲ, ನಮ್ಗ್ ನೋಡಿ ನೋವೇ ಆಗಲ್ಲ.
ಹೆಲ್ಪ್ ಮಾಡು ಪಾಪ.
ಸುಮ್ನೆ ಆಕ್ಟಿಂಗ್ ಆಕ್ಟಿಂಗ್ ಮಾಡ್ತಾರೆ ನೋವು ನೋವು ಅಂತ.
ಮಾತಾಡ್ಕೊ ಮಾತಾಡ್ ನಂಗ್ ನಡಿಯಕ್ ಸ್ವಲ್ಪ ನಿಧಾನಕ್ಕೆ ಹೋಗೋಣ.
ಅದಕ್ಕೆ ದೊಡ್ಡವ್ರು ಹೇಳಲ್ವಾ ಹುಡುಗಿರಿಗೆ ಡೌರಾಣಿ ಅಂತ. ನಿಮ್ಗೆ ಕಾಲೇನಾದ್ರೂ ನೋಯ್ತೈತಾ?
ತುಂಬಾ ನೋವಾಗ್ತಿದೆ.
ಓಕೆ, ನೋವು ಆಗ್ತೈತಾ?
ಇದು ಸ್ವಲ್ಪ ಚುಚ್ದಂಗ ಆಗ್ತಿದೆ ಕಲ್ಲು ಕಲ್ಲು.
ಏನ್ ಮಾಡಕ್ಕಾಗಲ್ಲ, ವಯಸ್ಸಾದ್ಮೇಲೆ ಅವೆಲ್ಲ ಕಾಮನ್.
ಹಾ ಹೌದೌದು. ನಿಮ್ಗೆ 80, ನಂಗೆ ಇನ್ನು 60.
ಇಲ್ಲೇ ಅಡ್ಡಾಡ್ಬೇಕು, ಏನೋ ಬ್ಲಡ್ ಸರ್ಕ್ಯುಲೇಷನ್.
ಹಾ, ಎಲ್ಲ ಯಂಗ್ಸ್ಟರ್ಸ್ ಎಲ್ಲ.
ನೋಡಿ, ಹುಡುಗಿರೆಲ್ಲ ಕೋತಿ ಕೋತಿ ತರ ಆಡ್ತಾರೆ.
ಆಮೇಲೆ ಹುಡ್ಗಿ ವ್ಲಾಗ್ ನೋಡ್ಬಿಟ್ಟು ಬಂದು ಹೊಡೆದವಳು. ನೈಟ್ ವ್ಯೂ ಚೆನ್ನಾಗಿದೆ ಇಲ್ಲಿ ಅಲ್ವಾ? ಗಣೇಶ ಹಬ್ಬದ ದಿನ ಮಾತ್ರ ಇದು ಈ ಗೇಟ್ ಓಪನ್ ಮಾಡ್ತಾರೆ ಇದ್ರದ್ದು. ಮಿಕ್ಕಿ ಟೈಮಲ್ಲೆಲ್ಲ ಕ್ಲೋಸ್ ಮಾಡ್ತಾರೆ. ಅಲ್ಲಿ ನೀರ್ ತುಂಬ್ತಾ ಬಿಟ್ಟು.
ಗಣಪತಿ ಏನಾದ್ರು ಹೋಗಿತ್ತಾರ ಅದ್ರಲ್ಲಿ?
101 ಗಣಪತಿನ ಅದ್ರಲ್ಲ ಹಾಕ್ತಾರೆ.
101.
ಹೋಗಿಯಲ್ಲ, ನಿಧಾನಕ್ಕೆ ಮುಳುಗಿಸ್ತಾರೆ.
ಓಕೆ,
3 ಸಲ ಮುಳುಗಿಸಿ ಬಿಡ್ತಾರೆ.
ಸ್ಪೆಷಲ್ ಪ್ಲೇಸ್ ಹಂಗಂದ್ರೆ.
ಹೋಗಿಯಲ್ಲ
ನೆಕ್ಸ್ಟ್ ಮುಂದಿನ ಸಾರಿ ಗಣಪತಿ ಹಬ್ಬಕ್ಕೆ ಇಲ್ಲೇ ಬರೋಣ.
ಹೋಗಿಲ್ಲ, ಇದ್ರಲ್ಲಿ ಬಿಡ್ತಾರೆ ಹಂಗೆ. ನಿಮ್ಗೆ ಇದೆಲ್ಲ ಎಲ್ಲಿ ಗೊತ್ತಾಗ್ಬೇಕು? ಇಲ್ಲಿ ನೋಡಿ, ಇಲ್ಲಿದೆ.
ಇದು ಎಸ್ಪೆಷಲಿ ಹುಡುಗಿರಿಗೆ, ಯಾಕಂದ್ರೆ ಚಾಕ್ಲೇಟ್ ಅದು ಇದು ಎಲ್ಲ ತಿಂದ್ಬಿಟ್ಟು ಬಿಸಾಕ್ತಾರೆ ಹುಡುಗಿರು ಅಂತ ಕೋತಿ ಕೋತಿ ತರ ಆಡ್ತಾರೆ ಇಲ್ಲೆಲ್ಲ. ಹಾಗೆ ಬೋರ್ಡ್ ಹಾಕಿದಾರೆ ಅಷ್ಟೇ, ಬೇರೆ ಏನಿಲ್ಲ.
ಏನೇನೋ ಮಾತಾಡ್ತಾ ನೀನ್ ದೂರ ಹೋಗ್ಬಿಟ್ಟು ಹತ್ರ ಮಾತಾಡಕ್ಕೆ ಧೈರ್ಯ ಇಲ್ಲ.
ಟೆಂಪಲ್ ಐತಿ.
ಆದ್ರೂ ಅಣ್ಣ, ನನ್ ಫಸ್ಟ್ ಬ್ಲಾಗ್ ಇದು. ಹೆಂಗ್ ಅನಿಸ್ತೈತೆ ನಿಂಗೆ? ಹೆಂಗ್ ಬರುತ್ತೆ ರೆಸ್ಪಾನ್ಸ್? ಚೆನ್ನಾಗಿರಲ್ಲ ತಾನೇ ರೆಸ್ಪಾನ್ಸ್?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ನಮ್ಮ ಕರ್ನಾಟಕ ಜನ ವಿಶಾಲ ಹೃದಯದವರು, ಸಪೋರ್ಟ್ ಮಾಡ್ತಾರೆ.
ಓ ವಾವ್, ಇಲ್ಲಿ ಚೆನ್ನಾಗ್ ಕಾಣಿಸ್ತೈತೆ. ಆಕ್ಚುಲಿ ನೀನ್ ಇಲ್ಲಿ ನೋಡು, ಚೆನ್ನಾಗ್ ಕಾಣಿಸ್ತೈತೆ.
ನಾನಲ್ಲ, ಪಾರ್ಕ್.
ನೀನ್ ಚೆನ್ನಾಗ್ ಕಾಣಿಸ್ತೈತೆ. ನೀನ್ ಸುಂದರ ಅಣ್ಣ, ನೀನ್ ಸುಂದರ.
ಅದಕ್ಕೆ ಸಿಂಗಲ್ ಆಗಿದ್ದೀನಿ ಇನ್ನು.
ಓಹೋ,
ಇಲ್ಲ, ಯಾರಾದ್ರೂ ಸಿಂಗಲ್ ಆಗಿರೋ ಹುಡುಗಿರಿದ್ರೆ ಕಮೆಂಟ್ಸ್ ಮಾಡಿ. ತಂಗಿ ವಿಡಿಯೋ, ನಮ್ ತಂಗಿ ಬ್ಲಾಗ್ಗೆ ಮಾತಾಡಿ ಮಾತಾಡಿ ಎನರ್ಜಿ ಎಲ್ಲ ವೇಸ್ಟ್ ಆಯ್ತು ನಮ್ದು.
ವೇಸ್ಟ್ ಅದು.
ಎನರ್ಜಿ ವೇಸ್ಟ್ ಆಯ್ತು. ಅದಕ್ಕೆ ಇವಾಗ ಏನಾದ್ರೂ ತಿನ್ಕೊಂಡ್ ಬರೋಣ ಬನ್ನಿ.
ಸರಿ, ಎಲ್ಲೋಗೋದು ತಿನ್ನಕ್ಕೆ?
ಹೊರಗಡೆ ಏನಾದ್ರು ತಿನ್ನೋಣ.
ಇಲ್ಲೆಲ್ಲ ಆಂಟಿ ಇದಿರ್ ಕೂತಿದ್ದಾರೆ. ನಿಜ ನಂಗೊಂಥರ ಆಗ್ತಿದೆ ವಿಡಿಯೋ ಮಾಡಕ್ಕೆ.
ನಾನು ಮತ್ತು ನಮ್ಮ ಅಣ್ಣ ಹೀಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಒಬ್ಬರು ಕಾಲನ್ನ ಒಬ್ಬರು ಎಳ್ಕೊಂಡು, ನಗಾಡಿಕೊಂಡು ಇಡೀ ಪಾರ್ಕ್ನ ನೋಡ್ಕೊಂಡು ಬಂದ್ವಿ. ಈ ಪಾರ್ಕ್ ಎಲ್ಲಿರೋದು ಅಂದರೆ ಗಿರಿನಗರಲ್ಲಿರೋದು. ಈ ಪಾರ್ಕ್ ನೇಮ್ ಬಂದು ವಿವೇಕಾನಂದ ಪಾರ್ಕ್. ಈ ಪಾರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಮಕ್ಕಳಿಗೆ ಆಟ ಆಡೋದಕ್ಕೆ, ಜಿಮ್ ಮಾಡೋರಿಗೆ ಎಕ್ವಿಪ್ಮೆಂಟ್ಸು ಮತ್ತು ವಾಕಿಂಗ್ ಮಾಡೋದಕ್ಕೆ ಎಲ್ಲ ಸಖತ್ತಾಗಿದೆ ಇಲ್ಲಿ, ಸೂಪರಾಗಿದೆ. ನೀವು ಕೂಡ ಇಲ್ಲಿಗೆ ನಿಮ್ಮ ಮಕ್ಕಳನ್ನ ಆಗಲಿ ಇಲ್ಲ ನೀವು ಆಗಲಿ ಬಂದು ಹೋಗ್ಬೋದು. ಲೈಟಿಂಗ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟು ನಾವು ಇಲ್ಲೆಲ್ಲ ಲವರ್ಸ್ ಕುತ್ಕೊಳ್ಳೋ ಪ್ಲೇಸಿಗೆ ಹೋಗ್ತಾ ಇದ್ವಿ. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಅಲ್ಲಿ ಬಂಡೆ ಎಲ್ಲ ಇತ್ತು, ಬಟ್ ಇವಾಗ ಅಲ್ಲಿ ಯಾರು ಯಾರು ಕುತ್ಕೊಳ್ದೆ ಹೋದ ಥರ ಮಾಡಿದ್ದಾರೆ. ಚೆನ್ನಾಗಿದೆ. ನೀವು ಕೂಡ ಟೈಮ್ ಸ್ಪೆಂಡ್ ಮಾಡಬೇಕು ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಅಂದರೆ ಇಲ್ಲಿ ಹೋಗ್ಬೋದು. ಇಲ್ಲಿ ಫ್ರೀ ಚಾರ್ಜಸ್ ಇರುತ್ತೆ. ಆರಾಮಾಗಿ ಹೋಗಿ ಆ ಕೃಷ್ಣನ ಹತ್ರ ಎಲ್ಲ ಕುತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರ್ಬೋದು.
ಒಂದು ನಾನು ಬಂದಾಗ ಇದೆಲ್ಲ ಇರ್ಲಿಲ್ಲ. ಇವಾಗ ಈ ಗಿಡಗಳೆಲ್ಲ ಬೆಳೆಸ್ಬಿಟ್ಟವ್ರೆ, ಈ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟವ್ರೆ. ಚೆನ್ನಾಗೈತೆ. ಲೈಟ್ ನನಗ್ ಕಣ್ಣು ಹೊಡಿತೈತಿ ಇಲ್ಲಿ. ಈ ಕಡೆ ತೋರ್ಸೋಣ. ಇಲ್ಲ ನೋಡ್, ನಂಗ್ ಲೈಟ್ ಕಣ್ಣು ಹೊಡಿತೈತೆ.
ಇಷ್ಟೇ ನನ್ನ ಫಸ್ಟ್ ಬ್ಲಾಗ್ ಇದು. ಇದೊಂದು ಸಣ್ಣ ಪ್ರಯತ್ನ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ಲೀಸ್ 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 ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much. Lot of love.